ಹಾಯ್, ಈಗ ಏನಪ್ಪ ಅಂತಂದ್ರೆ ಶ್ರೇಯಾಗ ಒಂದು ಹತ್ತು ವರ್ಡ್ಸ್ ಕೇಳ್ತೀನಿ ಇಂಗ್ಲೀಷು. ಆಕಿದ ಪಾಠದಾಗಿಂದ ಕೇಳ್ತೀನಿ, ಆಕಿ ಹೆಂಗೆ ಹೇಳ್ತಾಳ ನೋಡೋಂಬರ್ರಿ. ಹೇಳ್ತಿ ಶ್ರೇಯಾ? ಹ್ಞೂ. ರಿಸಲ್ಟ್ ಸ್ಪೆಲ್ಲಿಂಗ್ ಹೇಳ್ಬೇಕು.
R E S U L T result.
ಅಂದ್ರೆ
ರಿಸಲ್ಟ್ ಅಂದರೆ ಸಿದ್ಧಿಸು.
Turned,
T U R N E D turn ತಿರುಗು.
Tiny.
T I N Y tiny tiny ಚಿಕ್ಕ.
ಹ್ಞೂ. Germs, germ.
G G R E
ಹ್ಞೂ. ಗ್ರೀಮ್ಸ್ ಏನಿದೆ?
ಹಾಂ
ಜರ್ಮ್ಸ್ ಅದ ಸ್ಪೆಲ್ಲಿಂಗ್ ತಪ್ಪಾಗೈತಿ ಇದು. ಹಾಂ ಹೇಳ, germs.
G R E
ಹ್ಞೂ.
C
ಅಲ್ಲ, ಜರ್ಮ್ಸ್ ಜಿ ಇ ಆರ್ ಬರ್ತೈತಿ.
G E R M S germs ಮೂಲ.
ಹ್ಞೂ. Trapped, trapped
C R T R E T R A P P E D trapped.
ಅಂದ್ರೆ?
Trapped ಅಂದ್ರೆ ಹಿಂಬಾಲಿಸು.
ಹ್ಞೂ. Liquid,
L Y Q U I D liquid ದ್ರವ ದ್ರವ ವಸ್ತು.
Lying.
L Y I N G lying lying ಅಂದರೆ ಸುಳ್ಳು.
ಹ್ಞೂ. Swamp,
S W A M P swamp ಜೌ ಜವುಗು ಪ್ರದೇಶ.
Thinking,
Thinking T C T A R
found,
F O N D found found ಅಂದರೆ ಏರ್ಪಡಿಸು.
Contained.
C O N T A I N E D contained contained ಅಂದರೆ ಅಡಗಿಸಿಕೊ.
Thinking, T H I N K I N G, thinking ಎಲ್ಲ ಆಲೋಚಿಸೋದು. ಹಾಂ.
ಹಾಂ,
ಸ್ವ್ಯಾಲೋಡ್ ಇವು ಕಲ್ತಿಲ್ಲ?
ಕಲ್ತೇನಕ್ಕ.
ಹಾಂ ಹೇಳಿ.
S W A L L O W E D swallowed swallowed ಅಂದರೆ ನುಗ್ಗು.
ಹ್ಞೂ
ಇದು ಕಲ್ತಿಲ್ಲಕ್ಕ, ಈಗ ಕಲಿತೆ.
ಕಲಿಬೇಕಾ? ಇಷ್ಟು ಕಲ್ತಿ, ಇನ್ನೂ ಇಷ್ಟು ಕಲಿಬೇಕಾ? ಹಾಂ, ಈಗ ನೋಡ್ರಿ, ಶ್ರೇಯಾ ಇಂಗ್ಲೀಷ್ ಲೆಸನ್ನಿಂದ ನಮ್ಮ ಮಾಡಿದ್ದೆ ನಾನು. ಅಕ್ಕಿ ಇಷ್ಟು ಕಲ್ತಾಳೀಗ, ಇನ್ನು ಇಷ್ಟು ಕಲಿಬೇಕಂತ. ಯಾವಾಗ ಕಲಿತಿ?
ಈಗ ಕಲಿ.
ಕಲಿತಿ, ಪ್ರಾಕ್ಟೀಸ್ ಮಾಡ್ಬೇಕು. ಆಮೇಲೆ ಹೆಚ್ಚು ಜಾಸ್ತಿ ಬರೆಯೋದನ್ನ ಕಲಿ ಆತಾ. ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಇದೆಲ್ಲ ಮಿಸ್ಟೇಕ್ ಆಗ್ಯಾವೇನೋ, ಒಂಚೂರು ಜಾಸ್ತಿ ರೂಢಿ ಮಾಡ್ಕೊ. ಅದೊಂದು ಸ್ವಲ್ಪ ರೂಢಿ ಮಾಡ್ಕೊಂಡು ಪರ್ಫೆಕ್ಟಾಗಿ ಬರ್ತೈತಿ. ಓಕೆ, ಏನಾಯ್ತು? ಏನದು?
ವೆಜಿಟೇಬಲ್ಸ್.
ಹತ್ತಾತಿಲ್ಲ ಪೆನ್ನ. ಹ್ಞೂ, ಕರೆಕ್ಟ್ ಅದ. ನೀ ಏನು ಮಾಡತ್ತೀಯ? ಇನ್ನೂ ಕಲಿಯತ್ತಿ ನೀನು? ಬರ್ತಾವಿಲ್ಲ?
ಕನ್ನಡ ಒಳಗಿನ ಸ್ವಲ್ಪ.
ನೀನಪ್ಪ
ಬೈಪಾಟ್ ಮಾಡತ್ತೇನೆ.
ಮಾಡಾತಿ? ಹ್ಞೂ, ನೀನ ಸಂಡೇ ಹೇಳ,
S U N D A Y.
ಏನದು?
ಅಂದ್ರ ರವಿವಾರ.
ಏನಂತಾರ ಅದಕ್ಕೆ? ಎಸ್ ಇಂಡಿ ಹಾಂ, ಹಂಗೆ ಅನ್ನು ಮತ್ತೆ ಅಂದ್ರೆ ರವಿವಾರ.
ಸಂಡೇ.
ಬಾಯ್ ಎಲ್ಲರಿಗೂ,
ಬಾಯ್.
ಬಾಯ್.